Hi guys, welcome to our channel. ಎಲ್ರಿಗೂ ಬೆಳಗಿನ ಶುಭೋದಯ ಗೈಸ್. ಈಗ ಟೈಮ್ ಬಂದು 3 ಗಂಟೆ ಆಗೈತೆ ಗೈಸ್. ಮನೋಜ್ ಏನೋ ಶಬರಿಮಲೆ ಮಾಲೆ ಹಾಕ್ತವನಂತೆ. 3 ಗಂಟೆಗೆ ಫೋನ್ ಮಾಡು ಬಾ ಅಂತ ಹೇಳ್ದ. ಸೊ ಈಗ ಕಗ್ಗಲಿಪುರ ಇದ್ದೀನಿ ಗೈಸ್. ಅವ್ನು ಬರ್ತಾನೆ, ಅವನ್ನ ಕರ್ಕೊಂಡು ಹೋಗ್ಬೇಕೀಗ ಗೈಸ್. ಇವ್ನು ನೆನ್ನೆನೂ ಹೇಳಿಲ್ಲ ಗೈಸ್, 3 ಗಂಟೆಲಿ ಫೋನ್ ಮಾಡಿ ಎಬ್ಬಿಸವನು ಇವತ್ತು. ಬನ್ನಿ ಗೈಸ್, ಅವನ್ನ ಕರ್ಕೊಂಡು ಹೋಗೋಣ. So guys, finally Kaggalipura bus stop ಅಲ್ಲಿ ಇದ್ದೀನಿ, ನೋಡ್ಕೊಳ್ಳಿ, ಇದೇ ಬಸ್ ಸ್ಟಾಪು ಗೈಸ್. ಮನೋಜ ಇದೇ ರೋಡಲ್ಲೇ ಬರೋದು, ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಇವ್ನು ಹೇಳ್ದಾಗ ಎದ್ ಬರೋದಲ್ದೆ ಅರ್ಧ ಗಂಟೆ ಕಾಯ್ಸೋಣ. ಹೆಂಗ್ ಬರ್ತಾನ ನೋಡಿ ಗೈಸ್. ಪೂಜಾರಿ ಬಾರೋ ಬಾ. ಗೈಸ್, ಫೈನಲಿ ಇಲ್ಲಿ ಮಾಲೆ ಹಾಕೋತಕ್ ಬಂದಿದ್ದೀವಿ. ನೆನ್ನೇನೋ ಪ್ರೋಗ್ರಾಮ್ ಮಾಡಿರಂಗವ್ರೆ ಗೈಸ್.
ಗೈಸ್, ಗಾಡಿ ನಿಲ್ಲಿಸ್ಬಿಟ್ಟು ಒಳಗೆ ಬರೋ ಅಷ್ಟರಲ್ಲಿ ನಮ್ಮ ಮನೋಜ್ ಅವರು ಹಣೆಗೆ ಕೈಗೆಲ್ಲ ವಿಭೂತಿ ಕೋಟಿಂಗ್ ಹೊಡಿತಿದ್ರು. ನೋಡಿ ಗೈಸ್, ಹೆಂಗ್ ಹಚ್ಕೋತಾವನೆ ವಿಭೂತಿನ. ಗೈಸ್, ವಿಭೂತಿ ಹಚ್ಕೊಂಡ್ಮೇಲೆ ನಮ್ಮ ಮನೋಜ್ ಅವರು ಮಾಲೆ ಹಾಕೋಕ್ಕೆ ಕೂತ್ಕೊಂಡ್ರು. ಗೈಸ್, ಪೂಜೆ ಎಲ್ಲ ಮುಗಿದ್ಮೇಲೆ ಕನ್ಯಾಸ್ವಾಮಿಗಳ ಆಶೀರ್ವಾದ ತಗೋತಿದ್ರು ಎಲ್ಲ ಸ್ವಾಮಿಗಳು. ಕನ್ಯಾಸ್ವಾಮಿ ಆಶೀರ್ವಾದ ತಗೋಬೇಕಂತೆ ಗೈಸ್, ಆ ಥರ.
ಗೈಸ್, ಈಗ ಮನೋಜ ಸ್ವಾಮಿಗಳು ಮಾಲೆ ಹಾಕಿದ್ದು ಆಯಿತು, ಮಹಾಮಂಗಳಾರತಿನೂ ಆಯಿತು. ಈಗ ಮಾಲೆ ಹಾಕ್ಸ್ಕೊಂಡು ದರ್ಶನ ಮಾಡಿಕೊಂಡು ಮುನೇಶ್ವರನ ದೇವಸ್ಥಾನ ದರ್ಶನ ಮಾಡಕ್ಕೆ ಹೋಗ್ತವ್ರೆ ಗೈಸ್ ಸ್ವಾಮಿಗಳೆಲ್ಲ. ಬನ್ನಿ, ನಾವು ಹೋಗ್ಬಿಟ್ಟು ಬರೋಣ. ಗಾಡಿ ಕೀ ಗಾಡಿಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಗೈಸ್. ಯಾರನ್ನ ಎತ್ಕೊಂಡ್ಬಿಡ್ತಾರೇನೋ. ದೇವಸ್ಥಾನಕ್ಕೆ ಅರ್ಧ ದಾರಿಗೆ ಬಂದ್ಬಿಟ್ಟು ವಾಪಸ್ ಹೋಯ್ತಾ ಇದ್ದೀನಿ ಗೈಸ್. ಅಷ್ಟು ಕೀ ಎತ್ಕೊ ಬರ್ಬೇಕು, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಬೈಕಲ್ಲೇ ಬರ್ತೀನಿ ಹತ್ಲಿಂದ, ಬನ್ನಿ. ಸೊ ಗೈಸ್, ಗಾಡಿ ಹತ್ರ ಬಂದಿದ್ದೀನಿ. ಕೀ ಗಾಡಿಲೇ ಇದೆ ಗೈಸ್, ಕೀ ಗಾಡಿಲೇ ಇತ್ತು, ಬೈಕ್ ಬಂದಿತ್ತು ಗೈಸ್ ಈಗ. ಸೊ ಗೈಸ್, ಈಗ ದೇವಸ್ಥಾನಕ್ಕೆ ಟೂ ವೀಲರಲ್ಲೇ ಹೋಗ್ತಾ ಇದ್ದೀನಿ. ಗೈಸ್, ಏನು ಗೊತ್ತಾ ಗೈಸ್, ಕಗ್ಲಿಪುರದಲ್ಲಿ ಮಾಲೆ ಹಾಕೋದು ಅಂತ ಹೇಳ್ಬಿಟ್ಟು ಬೋಳಾರೆ ಕರ್ಕೊಂಡ್ ಬಂದವ್ರೆ ಗೈಸ್ ಇವರು, ಮನೋಜ ಸ್ವಾಮಿಯವರು. ದೇವಸ್ಥಾನಕ್ಕೆ ಹೋಗ್ಬಿಟ್ಟಿರ್ಬೇಕು. ಬನ್ನಿ, ನಾವು ನಿಧಾನಕ್ಕೆ ಹೋಗೋಣ, ಪರವಾಗಿಲ್ಲ. ಇದೆ ಗೈಸ್ ಮುನೇಶ್ವರನ ದೇವಸ್ಥಾನ ಬೋಳಾರಲ್ಲಿರೋದು, ನೋಡ್ಕೊಳ್ಳಿ. ಸ್ವಾಮಿಗಳೆಲ್ಲ ದರ್ಶನ ಮಾಡ್ಕೊಂಡು ಹೊರಟವ್ರೆ ಗೈಸ್.
ಸೊ ಗೈಸ್, ಫೈನಲಿ ನಾವು ದರ್ಶನ ಮಾಡಿದ್ದಾಯಿತು. ಇದೇ ಫಸ್ಟ್ ಟೈಮ್ ಗೈಸ್ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು ಇಲ್ಲೇ ಇದ್ಕೊಂಡು. ಸೊ ಗೈಸ್, ಸ್ವಾಮಿಗಳೆಲ್ಲ ಹಳ್ಳಿಕಟ್ಟೆ ಪ್ರದಕ್ಷಿಣೆ ಮಾಡ್ತವ್ರೆ. ನೋಡಿ, ನಾವು ಹೊರಡೋಣ ಬನ್ನಿ ಗೈಸ್.
ಗೈಸ್, ನಾನು ದೇವಸ್ಥಾನನ ದರ್ಶನ ಮಾಡ್ಕೊಂಡು ಹೊರಟಿದ್ದೀನಿ ಗೈಸ್. ನಾನು ಮನೋಜ ಸ್ವಾಮಿಯವರೇನೋ ಇಲ್ಲೇ ಇರ್ಬೇಕಂತೆ, ಅವ್ರಿಗೇನೋ ಕೆಲಸ ಐತಂತೆ, ಅದಕ್ಕೆ ನೀವು ಹೋಗು ಅಂತಂದು ನಾನು ಹೊರಟಿದ್ದೀನಿ ಗೈಸ್. ನೋಡೋದಲ್ಲ ಗೈಸ್, ಇವತ್ತು ಇವ್ರು ಮಾಲೆ ಹಾಕೋದಕ್ಕೆ ನನ್ನ 3 ಗಂಟೆಗೆ ಎಬ್ಬಿಸ್ಬಿಟ್ಟು ಸ್ನಾನ ಮಾಡಿಸವ್ರೆ. ನಿನ್ನೆ ರಾತ್ರಿ ನಾನು ಹೇಳಿಲ್ಲ ಗೈಸ್, 3 ಗಂಟೆಲಿ ಫೋನ್ ಮಾಡವ್ರೆ, ಜಲ್ದಿ ಎದ್ದು ಬರ್ರಿ, ಜಲ್ದಿ ಎದ್ದು ಬರ್ರಿ ಸ್ನಾನ ಮಾಡ್ಕೊಂಡು. ನೋಡಿ ಗೈಸ್, ಇವ್ರದ್ದು ಹೆಂಗೈತೆ ಗೈಸ್. ಹೊಸ್ದಾಗೆ Arun Kannada vlogs ಅಂತ ಯೂಟ್ಯೂಬ್ ಚಾನಲ್ಲು ಮತ್ತು ಇನ್ಸ್ಟಾಗ್ರಾಮಲ್ಲೂ Arun Kannada vlogs ಅಂತ ಇದೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ಡೈಲಿ ವ್ಲಾಗ್ಸ್ ಮಾಡಾಕ್ತಾ ಇರ್ತೀನಿ. ನೋಡೋದಲ್ಲ ಗೈಸ್, ಇವತ್ತು ಟಾಪಿಕ್ ಬಂದ್ಬಿಟ್ಟು ಇಷ್ಟೇ. ನಮ್ಮ ಮನೋಜ ಸ್ವಾಮಿ ಅವ್ರು ಮಾಲೆ ಹಾಕಿದ್ರು, ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ನಿಮ್ಮನ್ನ ಮನರಂಜಿಸೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಕಮೆಂಟ್ ಮಾಡಿ ಗೈಸ್. ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you guys.